ನಾನು ಹೇಳಿದೆ ಗ್ರೋಯಿಂಗ್ ಸಿಟಿ. ಇಷ್ಟೊತ್ತನ ಏನು ಹೇಳಿದೆ ನಿಮಗೆ? It's a growing city, it's a global city, pressure is there. ನಮ್ಮವ್ರು ಯಾರಾದರೂ ಹೊರಗೆ ಹೋಗ್ತಾರಾ? ನಮ್ಮ ಕರ್ನಾಟಕ ರಾಜ್ಯದವರು ಬೇರೆ ಜಿಲ್ಲೆಗಳಿಗೆ, ಗುಜರಾತ್ ಆಗಲಿ, ಉತ್ತರ ಪ್ರದೇಶ ಆಗಲಿ, ಆಂಧ್ರ ಪ್ರದೇಶ ಆಗಲಿ, ಅದು ನಿಮ್ಮ ತೆಲಂಗಾಣ ಆಗಲಿ, ತಮಿಳುನಾಡು ಆಗಲಿ, ನಮ್ಮಲ್ಲಿ ಹೊರಗೆ ಹೋಗೋ ನಮ್ಮ ಮಕ್ಕಳು ಎಷ್ಟು ದಿವಸ ಹೋಗ್ತಾರೆ? ನಾವು ಜಿಲ್ಲೆಯಿಂದ ಹೊರಗಡೆ ಹೋಗೋರು 5%. ಯಾರು ಗುಜರಾತ್ಗೆ ಹೋಗ್ತಾರಾ? ಯಾರು UPಗೆ ಹೋಗ್ತಾರಾ? ನಮ್ಮಲ್ಲಿ ಬರೋರು 95%. Incoming is 95%, outgoing is 5%. ಬರಬೇಡ ಅಂತ ನಾವು ಹೇಳ್ತಾ ಇಲ್ಲ, ನಾವು ಸ್ವಾಗತ. Is a global city, ವಿದೇಶಿಗರು ಬರ್ತಾರೆ. ಸುಮ್ಮನೆ ಈಗ ಈ Bangalore ಸಿಟಿ ಕ್ರಿಯೇಟ್ ಮಾಡಿದವರೇ ಕಾಂಗ್ರೆಸ್ ಸರ್ಕಾರ. ಇವತ್ತು ದಿವಸ ಅದನ್ನ ಇವತ್ತು ಗ್ಲೋಬಲ್ ಸಿಟಿ ಮಾಡಕ್ಕಾಗ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಗಳಿದ್ದಾಗ. ಈ ಬಿಜೆಪಿ ಅವ್ರು ಮಾಡಿದಾರ? IT city ಆಗಿದ್ದು, ಇವತ್ತು ಸಿಲಿಕಾನ್ ವ್ಯಾಲಿ ಆಗಿದ್ದು ಎಸ್.ಎಂ. ಕೃಷ್ಣ ಸರ್ಕಾರದಿಂದ, ಎಸ್.ಎಂ. ಕೃಷ್ಣ ಅವ್ರ ಕೊಡುಗೆ ಇವತ್ತು ದಿವಸ ನಮ್ಮ ಕಾಂಗ್ರೆಸ್ ಸರ್ಕಾರ.